ನಾವು ಕೂಡ ಬಹಳ ಸ್ಪಷ್ಟವಾಗಿ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಅನ್ನ ಕೊಡಲೇಬೇಕು ಅನ್ನೋದನ್ನ ನಾವು ಪ್ರತಿಪಾದನೆ ಮಾಡಿದ್ವಿ. ಇವತ್ತಿನ ಮಾತುಕತೆ ಫಲಪ್ರದ ಆಗಿಲ್ಲ. ನಾವು ಮುಖ್ಯಮಂತ್ರಿಗಳಿಗೆ ಹಲವಾರು ರೀತಿ ತಿಳುವಳಿಕೆ ಕೊಟ್ಟು ಮನವರಿಕೆ ಮಾಡ್ಕೊಡಕ್ ಪ್ರಯತ್ನ ಮಾಡಿದ್ವಿ. ಈ ಹದಿನಾಲ್ಕು ತಿಂಗಳ ಅರಿಯರ್ಸ್ ಬಿಟ್ರೆ ಅವ್ರು ಇನ್ನೊಂದು ಹೆಜ್ಜೆ ಮುಂದೆ ಬರಲಿಲ್ಲ. ನಮ್ಮ ಸಾರಿಗೆ ನೌಕರರು ಯಾರೂ ಸಹ ಡ್ಯೂಟಿ ಬರೋದಿಲ್ಲ, ಯಾರೂ ಸಹ ನಾಳೆ ಬಸ್ ಅನ್ನ ನಡೆಸೋದಿಲ್ಲ. ಅವರ ಒಂದು ಮನವಿಯನ್ನ ನಾವು ಒಪ್ಪಲಿಲ್ಲ. ಬಹಳ ಸ್ಪಷ್ಟವಾಗಿ ಅವರಿಗೆ ನಾಳೆಯಿಂದ ಮುಷ್ಕರ ಇರುತ್ತೆ, ನೀವು ಮತ್ತೆ ಮಾತುಕತೆ ನಡೆಸಿದ್ರು ಮುಷ್ಕರದಲ್ಲೇ ನಡೆಸ್ರಿ.
ವಿಧಾನಸೌಧದಲ್ಲಿ ಸಾರಿಗೆ ನೌಕರರು ಹಾಗೂ ಮುಖ್ಯಮಂತ್ರಿ ನಡುವೆ ಇವತ್ತು ರಾಜಿ ಸಂಧಾನ ಸಭೆ ಆಯಿತು. ಸಭೆ ನಂತರದ ಏನೇನು ಚರ್ಚೆ ಆಯಿತು ಅನ್ನೋದ್ರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ವಿಜಯ್ ಭಾಸ್ಕರ್ ಅವರಿದ್ದಾರೆ. ಸರ್, ಏನೆಲ್ಲ ಚರ್ಚೆಗಳಾಯಿತು, ನಿಮ್ಮ ಬೇಡಿಕೆಗಳು ಈಡೇರಿಸಲಿಕ್ಕೆ ಸರ್ಕಾರ ಒಪ್ಕೊಂತಾ ಇಲ್ವಾ ಅನ್ನುವಂಥದ್ದು?
ಸರ್ಕಾರ ಎರಡು ತಾಸು ಇವತ್ತು ಚರ್ಚೆ ಮಾಡಿದ್ರು ಸಹ ಪ್ರಾರಂಭದಲ್ಲಿ ಅದೇ ಹಳೆ ರಾಗನೇ ಮುಖ್ಯಮಂತ್ರಿಗಳು ಹಾಡಿದ್ರು. ಏನವರು ನಾಲ್ಕನೇ ತಾರೀಕು ಅದು ಜುಲೈಯಲ್ಲಿ ಹೇಳಿದ್ರು, ನಿಮಗೆ ಈ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಕೊಡಬೇಕಾಗಿಲ್ಲ ಅಂತ ಅದೇ ದಾಟಿಲೇ ಶುರು ಮಾಡಿದ್ರು. ಕೊನೆಯಲ್ಲಿ ಅವರು ಒಂದು ಹೆಜ್ಜೆ ಕೆಳಗಡೆ ಇಳಿದು ಬಂದಿರೋದು ಏನಂದ್ರೆ, ಶ್ರೀನಿವಾಸ ಮೂರ್ತಿ ಕಮಿಟಿಯವರು ಹದಿನಾಲ್ಕು ತಿಂಗಳ ಅರಿಯರ್ಸನ್ನು ಕೊಡೋದಕ್ಕೆ ಶಿಫಾರಸು ಮಾಡಿದ್ದಾರೆ. ಒಂದು ಒಂದು ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಕೊಡೋದಕ್ಕೆ ಶಿಫಾರಸು ಮಾಡಿದ್ದಾರೆ. ಅದನ್ನು ಸರ್ಕಾರ ಒಪ್ಕೊಳ್ಳುತ್ತೆ ಅಂತ ಹೇಳಿ ಹೇಳಿದ್ರು. ಮುಷ್ಕರವನ್ನು ವಾಪಸ್ ತಗೊಳ್ರಿ ಅಂದರು. ಸೆಷನ್ ಮುಗಿದ ಮೇಲೆ ಆಮೇಲೆ ಮತ್ತೆ ಮೀಟಿಂಗ್ ಕರಿತೀನಿ, ತೀರ್ಮಾನ ಮಾಡೋಣ ಅಂತ ಅವ್ರು ಹೇಳಿದ್ರು. ನಾವು ಕೂಡ ಭಾಳ ಸ್ಪಷ್ಟವಾಗಿ ಮೂವತ್ತೆಂಟು ತಿಂಗಳ ಅರಿಯರ್ಸನ್ನು ಕೊಡಲೇಬೇಕು ಅನ್ನೋದನ್ನು ನಾವು ಪ್ರತಿಪಾದನೆ ಮಾಡಿದ್ವಿ. ಈ ಒಂದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ವೇತನ ಪರಿಷ್ಕರಣೆ ವಿಚಾರಕ್ಕೆ ಅವರು ಚರ್ಚೆ ಮಾಡಲಿಕ್ಕೆ ತಯಾರಿರಲಿಲ್ಲ. ಸೊ ಹಾಗಾಗಿ ಇವತ್ತಿನ ಮಾತುಕತೆ ಫಲಪ್ರದ ಆಗಿಲ್ಲ. ನಾವು ಮುಖ್ಯಮಂತ್ರಿಗಳಿಗೆ ಹಲವಾರು ರೀತಿ ತಿಳುವಳಿಕೆ ಕೊಟ್ಟು ಮನವರಿಕೆ ಮಾಡಿಕೊಡೋಕೆ ಪ್ರಯತ್ನ ಮಾಡಿದ್ವಿ. ಆದರೂ ಸಹ ಈ ಹದಿನಾಲ್ಕು ತಿಂಗಳ ಅರಿಯರ್ಸ್ ಬಿಟ್ಟರೆ ಅವ್ರು ಇನ್ನೊಂದು ಹೆಜ್ಜೆ ಮುಂದೆ ಬರಲಿಲ್ಲ. ಮತ್ತು ವೇಜಸ್ ಬಗ್ಗೆ ಇದನ್ನು ಮ್ಯಾನೇಜ್ಮೆಂಟಿಗೆ ಕೊಡ್ರಿ, ನೀವು ಫೇರ್ ಹೈಕ್ ಕೊಟ್ಟಿದ್ದೀರಾ, ಈಗ ಕಾರ್ಪೊರೇಷನ್ಗಳ ಜವಾಬ್ದಾರಿ ಈ ವೇತನ ಹೆಚ್ಚಳದ ಬಗ್ಗೆ ಅವ್ರು ಮಾತನಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಅವರು ಪ್ರತಿಕ್ರಿಯೆ ಕೊಟ್ಟಿಲ್ಲ.
ಓಕೆ ಸರ್, ನಾಳೆ ಹಾಗಾದ್ರೆ ಏನು ಬಸ್ಗಳು ರಸ್ತೆಗೆ ಇಳಿಯುತ್ತೆ ಇಳಿಯಲ್ಲ ಅನ್ನುವಂಥದ್ದು?
ಸೊ ನಾಳೆ ಜಂಟಿ ಕ್ರಿಯಾ ಸಮಿತಿ ಬಹಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳಿಗೆ ತಿಳಿಸಿದೀವಿ, ಮುಷ್ಕರ ನಡೆಯುತ್ತೆ. ನಾಳೆಯಿಂದ ಒಂದು ಲಕ್ಷ ಹದಿನೈದು ಸಾವಿರ ಜನ ಸಾರಿಗೆ ನೌಕರರು ಮುಷ್ಕರವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ನಾವು ಅವರನ್ನ ವಿನಂತಿ ಮಾಡ್ಕೊಳ್ತೀವಿ.
ಓಕೆ, ಅಂದ್ರೆ ಖಾಸಗಿ ಬಸ್ಗಳನ್ನ ಉಪಯೋಗಿಸ್ಕೊಳ್ಳುತ್ತೆ ಅನ್ನುವಂಥದ್ದು ಚರ್ಚೆ ಆಗ್ತಿದೆ, ಏನ್ ಹೇಳ್ತೀರಿ ಇದಕ್ಕೆ ಅಂತ?
ಅಲ್ಲ, ಈಗ ಸರ್ಕಾರ ಖಾಸಗಿ ಬಸ್ಗಳನ್ನ ರನ್ ಮಾಡ್ತಾರ ಅಥವಾ ಅವರು ಬೇರೆ ಏನಾರು ಮಾಡ್ತಾರ ಅವ್ರಿಗೆ ಬಿಟ್ಟಿದ್ದು. ಆದ್ರೆ ನಮ್ಮ ಸಾರಿಗೆ ನೌಕರರು ಯಾರೂ ಸಹ ಡ್ಯೂಟಿಗೆ ಬರೋದಿಲ್ಲ, ಯಾರೂ ಸಹ ನಾಳೆ ಬಸ್ಸನ್ನ ನಡೆಸೋದಿಲ್ಲ.
ಓಕೆ, ಅಂದ್ರೆ ಮುಷ್ಕರವನ್ನ ಹಿಂಪಡೀರಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಏನಾದ್ರು ತಾಕೀತ್ ಮಾಡಿದ್ರ ಹೇಗೆ ಅಂತ?
ತಾಕೀತೆಲ್ಲ ಮನವಿ ಮಾಡಿದ್ರು. ಸೆಷನ್ ಮುಗಿದ ಮೇಲೆ ನಾವು ಮತ್ತೆ ಸೇರೋಣ ಅಂತಂದ್ರು. ಆದರೆ ನಾವು ಅವರ ಒಂದು ಮನವಿಯನ್ನ ಸ್ಪಷ್ಟವಾಗಿ ತಿರಸ್ಕಾರ ಮಾಡಿದ್ದೀವಿ. ಡಿಸೆಂಬರ್ ಮೂವತ್ತೊಂದರಿಂದ ನಡಿಬೇಕಾಗಿದ್ದ ಮುಷ್ಕರವನ್ನ ತಮ್ಮ ಮಾತಿನ ಮೇಲೆ ಗೌರವ ಕೊಟ್ಟು ವಾಪಸ್ ತಗೊಂಡ್ವಿ.
ನೀವು ಅಲ್ಲಿಂದ ಇಲ್ಲಿವರೆಗೂ ನೀವು ಹದಿನಾಲ್ಕು ತಿಂಗಳು ಅಷ್ಟೇ ಬಂದಿರೋದು, ಅದರಿಂದ ನಮ್ಗೆ ಸಮಾಧಾನ ಇಲ್ಲ ಅಂತ ಹೇಳಿ ಎದ್ದು ಬಂದಿದ್ದೀವಿ.
ಮುಖ್ಯಮಂತ್ರಿಗಳಿಗೆ ವರದಿ ಕೊಡುವಂತದ್ದು ಎಲ್ಲೋ ಒಂದ್ ಕಡೆ ಅದರಲ್ಲಿ ಏನು ವ್ಯತ್ಯಾಸ ಆಯ್ತು ಅಂತ ಮಾಹಿತಿ ಕೊರತೆ ಏನಾಗಿದೆ ಅನ್ನುವಂಥದ್ದು?
ಅದೆಲ್ಲ ಈಗ ಸ್ಪಷ್ಟವಾಗಿದೆ, ಸರ್ಕಾರದ ನಿಲುವು ಬಹಳ ಸ್ಪಷ್ಟವಾಗಿದೆ. ಯಾರು ಮಾಹಿತಿ ತಪ್ಪಾಗಿ ಕೊಟ್ಟರು, ಯಾರು ಸರಿಯಾಗಿ ಕೊಟ್ಟರು ಅನ್ನೋದು ಇದಲ್ಲ. ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ಎಲ್ಲ ವಿಚಾರನೂ ಮಾಹಿತಿ ತಗೊಂಡಿದ್ದಾರೆ. ಬಹಳ ಜವಾಬ್ದಾರಿಯುತವಾಗಿ ಅವರು ಹದಿನಾಲ್ಕು ತಿಂಗಳ ಅರಿಯರ್ಸ್ ಅನ್ನು ಮಾತ್ರ ನಾವು ಕೊಡ್ತೀವಿ ಶ್ರೀನಿವಾಸ ಮೂರ್ತಿ ಕಮಿಟಿಯ ಶಿಫಾರಸಿನ ಪ್ರಕಾರ ಅಂತ ಹೇಳಿದ್ದಾರೆ. ನಮಗದು ಒಪ್ಪಿಗೆ ಇಲ್ಲ. ಅದರಿಂದ ಅವರ ಒಂದು ಮನವಿಯನ್ನ ನಾವು ಒಪ್ಪಲಿಲ್ಲ. ಬಹಳ ಸ್ಪಷ್ಟವಾಗಿ ಅವರಿಗೆ ನಾಳೆಯಿಂದ ಮುಷ್ಕರ ಇರುತ್ತೆ, ನೀವು ಮತ್ತೆ ಮಾತುಕತೆ ನಡೆಸಿದ್ರು ಮುಷ್ಕರದಲ್ಲೇ ನಡೆಸ್ರಿ, ನೀವು ಟೂ ತೌಸಂಡ್ ಸಿಕ್ಸ್ಟೀನಲ್ಲೂ ಹಾಗೆ ಮಾಡಿದ್ರಿ ಅನ್ನೋದನ್ನ ನಾವು ಬಹಳ ಸ್ಪಷ್ಟವಾಗಿ ಹೇಳಿದ್ದೀವಿ.
ಮುಖ್ಯಮಂತ್ರಿ ಜೊತೆ ಸಭೆ ಆಯ್ತು, ನೀವು ಜಂಟಿ ಕ್ರಿಯಾ ಸಮಿತಿಯವರ ಜೊತೆ ಸಭೆಗಳನ್ನ ಮಾಡ್ತೀರಾ ನಾಳೆಯ ಮುಷ್ಕರದ ಬಗ್ಗೆ ಅನ್ನುವಂಥದ್ದು?
ಇಲ್ಲ, ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೀವಿ, ಜಾರಿನೂ ಮಾಡಿದ್ದೀವಿ, ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳಿಗೆ ತಿಳಿಸಿದ್ದೀವಿ ನಾಳೆಯಿಂದ ಮುಷ್ಕರ ಇರುತ್ತೆ ಅಂತ. ಸೊ ಈ ಸಂದರ್ಭದಲ್ಲಿ ಸಮಸ್ತ ಸಾರಿಗೆ ನೌಕರರಿಗೂ ನಾವು ಮನವಿ ಮಾಡೋದು, ಯಾವುದೇ ರೀತಿಯ ಒಡಕಿಗೆ ಅವಕಾಶ ಕೊಡೋದು ಬೇಡ, ಒಡಕು ಮಾತಿಗೆ ಅವಕಾಶ ಕೊಡೋದು ಬೇಡ. ಸಂಪೂರ್ಣವಾಗಿ ನಾಳೆ ತಾವು ಮನೆಯಲ್ಲೇ ಇದ್ದು ಮುಷ್ಕರವನ್ನು ಯಶಸ್ವಿ ಮಾಡಬೇಕು ನಾಳೆಯಿಂದ ಅಂತ ಹೇಳಿ ನಾವು ಸಾರಿಗೆ ನೌಕರರಲ್ಲಿ ಮನವಿ ಮಾಡ್ತೀವಿ.
Yes sir, ಧನ್ಯವಾದಗಳು, thank you. ಇದಿಷ್ಟು ವಿಜಯ್ ಭಾಸ್ಕರ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.